ಜಗತ್ತಿನಲ್ಲಿರುವ ಸಾಗರಗಳ ಮೇಲೆ ಪದೇ ಪದೇ ಕೇಳಲಾದ ಪ್ರಶ್ನೋತ್ತರಗಳು. ನಿಮ್ಮ ಮೊದಲ ಪ್ರಶ್ನೆ: ಜಗತ್ತಿನಲ್ಲಿ ಎಷ್ಟು ಸಾಗರಗಳಿವೆ? ನಿಮ್ಮ ಆಪ್ಷನ್ಗಳು: ಎ 3, ಬಿ 5, ಸಿ 4, ಡಿ 7. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 5. ನಿಮ್ಮ ಎರಡನೇ ಪ್ರಶ್ನೆ: ಭೂಮಿಯ ಮೇಲಿನ ಅತಿ ದೊಡ್ಡ ಸಾಗರ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಹಿಂದೂ ಮಹಾಸಾಗರ, ಬಿ ಅಟ್ಲಾಂಟಿಕ್ ಸಾಗರ, ಸಿ ಪೆಸಿಫಿಕ್ ಸಾಗರ, ಡಿ ಆರ್ಕ್ಟಿಕ್ ಸಾಗರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪೆಸಿಫಿಕ್ ಸಾಗರ. ನಿಮ್ಮ ಮೂರನೇ ಪ್ರಶ್ನೆ: ಅತಿ ಚಿಕ್ಕದಾದ ಸಾಗರ ಯಾವುದು? ನಿಮ್ಮ ಆಪ್ಷನ್ಗಳು ಇಂತಿವೆ: ಆಪ್ಷನ್ ಎ ಹಿಂದೂ ಮಹಾಸಾಗರ, ಆಪ್ಷನ್ ಬಿ ದಕ್ಷಿಣ ಸಾಗರ, ಆಪ್ಷನ್ ಸಿ ಆರ್ಕ್ಟಿಕ್ ಸಾಗರ, ಆಪ್ಷನ್ ಡಿ ಅಟ್ಲಾಂಟಿಕ್ ಸಾಗರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಕ್ಟಿಕ್ ಸಾಗರ. ನಿಮ್ಮ ನಾಲ್ಕನೇ ಪ್ರಶ್ನೆ: ಆಫ್ರಿಕಾ ಮತ್ತು ಅಮೆರಿಕಗಳನ್ನು ಬೇರ್ಪಡಿಸುವ ಸಾಗರ ಯಾವುದು? ನಿಮ್ಮ ಆಪ್ಷನ್ಗಳು ಇಂತಿವೆ: ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ದಕ್ಷಿಣ ಸಾಗರ, ಆಪ್ಷನ್ ಸಿ ಹಿಂದೂ ಮಹಾಸಾಗರ, ಆಪ್ಷನ್ ಡಿ ಅಟ್ಲಾಂಟಿಕ್ ಸಾಗರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಟ್ಲಾಂಟಿಕ್ ಸಾಗರ. ನಿಮ್ಮ ಐದನೇ ಪ್ರಶ್ನೆ: ಯಾವ ಸಾಗರವು ಅತ್ಯಂತ ಬೆಚ್ಚಗಿನ ನೀರನ್ನು ಹೊಂದಿದೆ ಎಂದು ಹೆಸರುವಾಸಿಯಾಗಿದೆ? ನಿಮ್ಮ ಆಪ್ಷನ್ಗಳು ಇಂತಿವೆ: ಆಪ್ಷನ್ ಎ ಅಟ್ಲಾಂಟಿಕ್ ಸಾಗರ, ಆಪ್ಷನ್ ಬಿ ಪೆಸಿಫಿಕ್ ಸಾಗರ, ಆಪ್ಷನ್ ಸಿ ಹಿಂದೂ ಮಹಾಸಾಗರ, ಆಪ್ಷನ್ ಡಿ ದಕ್ಷಿಣ ಸಾಗರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಂದೂ ಮಹಾಸಾಗರ. ನಿಮ್ಮ ಆರನೇ ಪ್ರಶ್ನೆ: ಅಂಟಾರ್ಕ್ಟಿಕಾವನ್ನು ಯಾವ ಸಾಗರ ಸುತ್ತುತ್ತದೆ? ನಿಮ್ಮ ಆಪ್ಷನ್ಗಳು ಇಂತಿವೆ: ಆಪ್ಷನ್ ಎ ಆರ್ಕ್ಟಿಕ್ ಸಾಗರ, ಆಪ್ಷನ್ ಬಿ ಹಿಂದೂ ಮಹಾಸಾಗರ, ಆಪ್ಷನ್ ಸಿ ದಕ್ಷಿಣ ಸಾಗರ, ಆಪ್ಷನ್ ಡಿ ಪೆಸಿಫಿಕ್ ಸಾಗರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಸಾಗರ. ನಿಮ್ಮ ಏಳನೇ ಪ್ರಶ್ನೆ, ಪನಾಮ ಕಾಲುವೆಯಿಂದ ಯಾವ ಎರಡು ಸಾಗರಗಳು ಸಂಪರ್ಕ ಹೊಂದಿವೆ? ನಿಮ್ಮ ಆಪ್ಷನ್ಗಳು ಇಂತಿವೆ. ಆಪ್ಷನ್ ಎ ಅಟ್ಲಾಂಟಿಕ್ ಮತ್ತು ಹಿಂದೂ ಮಹಾಸಾಗರ. ಆಪ್ಷನ್ ಬಿ ಪೆಸಿಫಿಕ್ ಮತ್ತು ದಕ್ಷಿಣ. ಆಪ್ಷನ್ ಸಿ ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್. ಆಪ್ಷನ್ ಡಿ ಆರ್ಕ್ಟಿಕ್ ಮತ್ತು ಅಟಾಂಟಿಕ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್. ನಿಮ್ಮ ಎಂಟನೇ ಪ್ರಶ್ನೆ, ಸಾಗರಗಳಲ್ಲಿ ಅತಿ ಆಳವಾದ ಬಿಂದು ಯಾವುದು? ನಿಮ್ಮ ಆಪ್ಷನ್ಗಳು ಇಂತಿವೆ. ಆಪ್ಷನ್ ಎ ಮರಿಯಾನ ಕಂದಕ. Option B Java trench. Option C Tonga ಕಂದಕ. ಆಪ್ಷನ್ ಡಿ ಪೋರ್ಟೋರಿಕೋ ಕಂದಕ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮರಿಯಾನ ಕಂದಕ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾ ನಡುವೆ ಯಾವ ಸಾಗರವಿದೆ? ನಿಮ್ಮ ಆಪ್ಷನ್ಗಳು ಇಂತಿವೆ. ಆಪ್ಷನ್ ಎ ಅಟ್ಲಾಂಟಿಕ್ ಸಾಗರ. ಆಪ್ಷನ್ ಬಿ ದಕ್ಷಿಣ ಸಾಗರ. ಆಪ್ಷನ್ ಸಿ ಹಿಂದೂ ಮಹಾಸಾಗರ. ಆಪ್ಷನ್ ಡಿ ಆರ್ಕ್ಟಿಕ್ ಸಾಗರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಂದೂ ಮಹಾಸಾಗರ.